ನನ್ನ ಹೆಸರು ನೇತ್ರಾವತಿ. ನನ್ನ ಪಠ್ಯದ ಶ್ರೀ ಚನ್ನಕೇಶವ. ಇದನ್ನು ಬರೆದವರು DVG. ಇವರ ಪೂರ್ಣ ಹೆಸರು ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ. ಇವರು ಕರ್ನಾಟಕದ ಪ್ರಸಿದ್ಧ ಸಾಹಿತಿ ಮತ್ತು ಪತ್ರಕರ್ತರಾಗಿದ್ದರು. ಇವರು ಮಾರ್ಚ್ 17, 1887ರಂದು ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ದೇವನಹಳ್ಳಿಯಲ್ಲಿ ಜನಿಸ್ತಾರೆ. ತಂದೆ ವೆಂಕಟರಮಣಯ್ಯ, ತಾಯಿ ಅಲಮೇಲಮ್ಮ. ಇವರು ಕನ್ನಡ ಸಾಹಿತ್ಯದಲ್ಲಿ DVG ಎಂದೇ ಪ್ರಖ್ಯಾತರಾಗಿದ್ದರು. ಅಷ್ಟೇ ಅಲ್ಲದೆ ಇವರ ಕಾವ್ಯನಾಮವು ಕೂಡ DVG ಆಗಿತ್ತು. DVG ಅವರ ಕೃತಿಗಳು ಮಂಕುತಿಮ್ಮನ ಕಗ್ಗ, ಅನಂತಪುರ ಗೀತೆ, ಮರುಳು ಮುನಿಯ ಕಗ್ಗ ಮತ್ತು ಗೀತಾ ಶಾಕುಂತಲ, ಜ್ಞಾಪಕ ಚಿತ್ರಶಾಲೆ ಎಂಬ ಕೃತಿಗಳನ್ನು ರಚಿಸಿದ್ದಾರೆ. ಇವರು ಕನ್ನಡ ಸಾಹಿತ್ಯದಲ್ಲಿ ಆಧುನಿಕ ಸರ್ವಜ್ಞ ಎಂದು ಪ್ರಸಿದ್ಧರಾಗಿದ್ದರು DVG ಅವರು. DVG ಅವರಿಗೆ 1932ರ ಮಡಿಕೇರಿಯಲ್ಲಿ ನಡೆದ 18ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. DVG ಅವರಿಗೆ 1961ರಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಗೌರವ ಡಿಗ್ರಿ ಪದವಿಯನ್ನು ನೀಡಿ ಗೌರವಿಸಿದೆ. 1967ರಲ್ಲಿ ಶ್ರೀಮದ್ ಭಗವದ್ಗೀತಾ ತಾತ್ಪರ್ಯ ಎಂಬ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಂದಿದೆ. ಅಷ್ಟೇ ಅಲ್ಲದೆ 1974ರಲ್ಲಿ ಭಾರತ ಸರ್ಕಾರವು ಪದ್ಮ ವಿಭೂಷಣ ಎಂಬ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಇವರ ಒಂದು DVG ಅವರ ಹೆಸರಿನಲ್ಲಿ ಭಾರತ ಅಂಚೆ ಸೇವೆಯು ಇವರ ಒಂದು ನೆನಪಿಗಾಗಿ 1988ರಲ್ಲಿ ಅಂಚೆ ಚೀಟಿಯನ್ನು ಬಿಡುಗಡೆಯನ್ನು ಮಾಡಿತು. DVG ಅವರು 1977 ಅಕ್ಟೋಬರ್ 7ರಂದು ನಿಧನರಾದರು. ಶ್ರೀ ಚನ್ನಕೇಶವ ಒಂದು ದೇವಾಲಯದ ಹಿನ್ನೆಲೆಯನ್ನು ನೋಡೋದಾದ್ರೆ, ಈ ಒಂದು ದೇವಾಲಯವು ಹಾಸನ ಜಿಲ್ಲೆಯ ಬೇಲೂರಿನಲ್ಲಿ ಕಂಡುಬರುತ್ತದೆ. ಈ ಒಂದು ದೇವಾಲಯವನ್ನು ಹೊಯ್ಸಳರ ದೊರೆಯಾಗಿರ್ತಕ್ಕಂಥ ವಿಷ್ಣುವರ್ಧನ ಕ್ರಿಸ್ತ ಶಕ 1117ರಲ್ಲಿ ಜೈನ ಧರ್ಮದಿಂದ ವೈಷ್ಣವ ಧರ್ಮಕ್ಕೆ ಮತಾಂತರಗೊಂಡ ಒಂದು ಜ್ಞಾಪಕಾರ್ಥಕವಾಗಿ ಈ ಒಂದು ದೇವಾಲಯವನ್ನು ಕಟ್ಟಿಸ್ತಾನೆ ಅಂತ ಹೇಳ್ಬೋದು. ಈ ಒಂದು ಶ್ರೀ ಚನ್ನಕೇಶವ ದೇವಾಲಯಕ್ಕೆ ಸೌಮ್ಯನಾರಾಯಣ ಮತ್ತು ವಿಜಯನಾರಾಯಣ ಎಂಬ ಹೆಸರುಗಳಿಂದ ಕರೀತಾರೆ. ಶ್ರೀ ವಿಷ್ಣುವರ್ಧನನು ನಾರಾಯಣ ಎಂಬ ಒಂದು ಅಂಕಿತ ನಾಮದಿಂದ 5 ನಾರಾಯಣ ದೇವಾಲಯಗಳನ್ನು ಕಟ್ಟಿಸ್ತಾನೆ. ವಿಜಯನಾರಾಯಣ, ವೀರನಾರಾಯಣ, ಚೆಲುವನಾರಾಯಣ, ಕೀರ್ತಿನಾರಾಯಣ ಮತ್ತು ಲಕ್ಷ್ಮೀನಾರಾಯಣ. ಈ ಒಂದು ಶ್ರೀ ಚನ್ನಕೇಶವ ಒಂದು ದೇವಾಲಯವನ್ನು ದಾಸೋಹ ಮತ್ತು ಚವಣ ಎಂಬ ಶಿಲ್ಪಿಗಳು ಈ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ದೇವಾಲಯದಲ್ಲಿ 10,000 ವಿಗ್ರಹಗಳನ್ನು ನಾವು ನೋಡಬಹುದು. ಈ ಕವಿತೆ ನೋಡೋದಾದ್ರೆ, ಶ್ರೀ ಚನ್ನಕೇಶವ ಶೃಂಗಾರ ಭಾವ ಸೌಮ್ಯನಾಗಿ ಸ್ನೇಹ ಮಹೋತ್ಸವ ಸೌಂದರ್ಯವರ್ಣ ಕರುಣಿಸು ದೇವ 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 ದೇವಾಸುರನ ಭಾವ ಭಾವಾತೀತ ಪ್ರಭಾವ ಸುಖಿಲಾಭ ಜೀವಸಂಗ ಸನ್ಮೋಹನ ವೈಭವ ಲಾವಣ್ಯಾಮೃತ ಘನ ಸ್ವಭಾವ ಈಶ ವಿಶ್ವಾದ್ಭುತ ಚಿತ್ರ ವಿಲಾಸ ಲಾಸೋಜ್ವಲ ರೂಪ ವಿಕಾಸ ಚಿತ್ವಾಸ ಪೋಷಿಸು ಮಧುರ ಮಧುರ ವೇಷಂಗಳ ಸಂತೋಷಿಪ ರಸಿಕಾಗ್ರಸರ ವೇಷ ಸ್ವಾಮಿ ಬ್ರಹ್ಮಾಂಡ ವರ್ತನ ನೇಮಿ ಸಂಸಾರ ತಾಪ ಭೂಮಿ ಸುಪ್ರೇಮ ರಮಣೀತೀತ ಸಾಮ್ರಾಜ್ಯ ದೀಪ ಕಾಮರೂಪ ಸರ್ವಾಂತರ್ಯಾಮಿ. ಈ ಒಂದು ಶ್ರೀ ಚನ್ನಕೇಶವ ದೇವಾಲಯ ಅಂತಕ್ಕಂಥದ್ದು ನವರಸಗಳನ್ನು, ಅಂದರೆ 9 ರಸಗಳನ್ನು ಒಳಗೊಂಡಿರ್ತಕ್ಕಂಥ ದೇವಾಲಯ ಶ್ರೀ ಚನ್ನಕೇಶವ ದೇವಾಲಯ. ಈ ಒಂದು ದೇವಾಲಯವನ್ನು ವಿಷ್ಣುವರ್ಧನ ಕಟ್ಟಿಸುವುದರ ಮೂಲಕ ನಮ್ಮ ಸಾಮ್ರಾಜ್ಯಕ್ಕೆ ಸಕಲ ಐಶ್ವರ್ಯ ಒದಗಿ ಬರಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ದೇವಾಲಯವನ್ನು ಕಟ್ಟಿಸ್ತಾನ. ಈ ಶ್ರೀ ನಮ್ಮ ಈ ಒಂದು ಕವಿತೆ ನಮ್ಮ ಎಲ್ಲ ಭಾವನೆಗಳಿಗಿಂತ ಶ್ರೀ ಚನ್ನಕೇಶವನ ಒಂದು ಭಾವನೆ ದೊಡ್ಡದು ಅಂತ ಹೇಳ್ತಾರೆ. ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ದೇವರಿಗಿಂತಲೂ ಶ್ರೀ ಚನ್ನಕೇಶವ ದೊಡ್ಡವನು ಅಂತಂದು ಹೇಳ್ತಾರೆ. ಈ ಒಂದು ದೇವಾಲಯದಲ್ಲಿ ಚನ್ನಕೇಶವನ ವಿವಿಧ ರೂಪಗಳನ್ನು ಈ ಒಂದು ಬೇಲೂರಿನ ಚನ್ನಕೇಶವ ದೇವಾಲಯದಲ್ಲಿ ನೋಡಬಹುದು. ಈ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಲು ಕಲಾವಿದನ ಪ್ರಬುದ್ಧತೆ, ಶ್ರೀ ಚನ್ನಕೇಶವನ ದೈವತ್ವ ಮತ್ತು ಶ್ರೀ ವಿಷ್ಣುವರ್ಧನ ಸಹೃದಯತೆ, ಆಸಕ್ತಿ ಮತ್ತು ಪ್ರೋತ್ಸಾಹ, ದೈವ ಶ್ರದ್ಧೆಯನ್ನು ಈ ಒಂದು ಕವಿತೆಯಲ್ಲಿ ನೋಡಬಹುದು. ಶ್ರೀ ಚನ್ನಕೇಶವ ಶೃಂಗಾರ ಭಾವ ಸೌಮ್ಯ ನಾಯಕಿ ಸ್ನೇಹ ಮಹೋತ್ಸವ ಸೌಂದರ್ಯ ಯಾಮ ಕರುಣಿಸು ದೇವ ದೇವ ದೇವಾಸುರನ ಭಾವ ಭಾವಾತೀತ ಪ್ರಭಾವ ಸುಖಿಲಾಭ ಜೀವಸಂಗ ಸನ್ಮೋಹನ ವೈಭವ ಲಾವಣ್ಯಮಿತ ಘನ ಸ್ವಭಾವ ಈಶ ವಿಶ್ವಾದ್ಭುತ ಚಿತ್ರ ವಿಲಾಸ ಲಾಸೋಜ್ವಲ ರೂಪ ವಿಕಾಸ ಚಿತ್ವಾಸ ಪೋಷಿಸು ಮಧುರ ಮಧುರ ವೇಷಂಗಳ ಸಂತೋಷಿಕ ರಾಸಿಕ ಗ್ರೇಸರ ವೇಷ ಸ್ವಾಮಿ ಬ್ರಹ್ಮಾಂಡ ವರ್ತನ ನೇಮಿ ಸಂಸಾರ ತಾಪ ಶಮಭೂಮಿ ಸುಪ್ರೇಮಿ ರಮಣೀತೀತ ಸಾಮ್ರಾಜ್ಯದೀಪ ಕಾಮರೂಪ ಸರ್ವಂತರ್ಯಾಮಿ. ಒಂದು ಶ್ರೀ ಚನ್ನಕೇಶವ ದೇವಾಲಯ. ಈ ಒಂದು ದೇವಾಲಯ ಅಂದ್ರೆ ಒಂದು ದೇವಾಲಯ ನಿರ್ಮಾಣ ಮಾಡ್ಬೇಕಂದ್ರೆ ಒಬ್ಬ ವ್ಯಕ್ತಿಯಿಂದ ಆಗ್ಲಾರ್ದು ಅಂತ ಹೇಳ್ಬೋದು. ಯಾಕಂದ್ರೆ ಈ ಒಂದು ದೇವಾಲಯ ನಿರ್ಮಾಣ ಮಾಡಲು ಶ್ರೀ ಚನ್ನಕೇಶವನ ದೈವತ್ವ ಮತ್ತು ಶ್ರೀ ಚನ್ನಕೇಶವನ ದೈವತ್ವ, ಕಲಾವಿದನ ಪ್ರಬುದ್ಧತೆ ಮತ್ತು ಅದರ ಚಾಣಾಕ್ಷತನ ಮತ್ತು ಆ ಒಂದು ದೇವಾಲಯ ಕಟ್ಟಿಸಲು ಮೇನ್ ಬೇಕಾಗಿರ್ತಕ್ಕಂಥ ಹೊಯ್ಸಳ ದೊರೆ ಆಗ್ತಕ್ಕಂಥ ವಿಷ್ಣುವರ್ಧನ ಸಹೃದಯತೆ, ಆಸಕ್ತಿ ಮತ್ತು ಪ್ರೋತ್ಸಾಹವನ್ನು ಈ ಒಂದು ಕವಿತೆಯಲ್ಲಿ ನೋಡ್ಬೋದು.